ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಕಾಮನ್ಲಿ ಆಸ್ಕ್ಡ್ ಕ್ವೆಶನ್, ಈ ವಿಡ್ರಾವಲ್ ಮೆಥಡಿನ ಅಡ್ವಾಂಟೇಜಸ್ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಬಹಳಷ್ಟು ಸಲ ಈ ಕ್ವೆಶನ್ ನಮಗೆ ಬರ್ತಾ ಇರುತ್ತೆ, ಮೇಡಮ್ ನಾವು ಈ ಸ್ಪರ್ಮ್ಸನ್ನು ನಮ್ಮ ಪಾರ್ಟ್ನರಿನ ಯೋನಿಯಲ್ಲಿ ಹಾಕಲಿಲ್ಲ, ನಾವು ಹೊರಗೆ ತೆಗೆದ್ಬಿಟ್ವಿ, ಬಟ್ ಸ್ಟಿಲ್ ನಮ್ಗೆ ಯಾಕೋ ಹೆದರಿಕೆ ಆಗ್ತಾ ಇದೆ, ನನಗೆ ಈ ಪ್ರೆಗ್ನೆನ್ಸಿ ಆಗಬಹುದಾ ಅಂತ. ಈ ಥರ ತೆಗೆದ್ಬಿಟ್ರೂ ಪ್ರೆಗ್ನೆನ್ಸಿ ಆಗತ್ತಾ? ಸೊ ಇದು ಒಂದು question related to pregnancy. And second question ಬರುತ್ತೆ, ನಾನು ಯಾರ್ದೋ ಒಬ್ಬರ ಜೊತೆ ಒಂದು ಸಂಬಂಧ ಮಾಡ್ತಾ ಇದ್ದೆ ಆ್ಯಂಡ್ ಬಟ್ ನಾನು ಸ್ಪರ್ಮ್ಸನ್ನು ಒಳಗಡೆ ಹಾಕಲೇ ಇಲ್ಲ ಆ್ಯಂಡ್ ನಾನು ಸ್ಪರ್ಮ್ಸನ್ನು ಹೊರಗೆ ತೆಗೆದುಬಿಟ್ಟೆ, ಬಟ್ ಹೀಗೆ ಮಾಡೋದ್ರಿಂದ ನನಗೆ ಏಡ್ಸ್ ಬರ್ಬೋದಾ ಅಂತ. ಸೊ ಇವೆರಡು ಕ್ವೆಶನ್ ಅನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡೋಣ. ಈ ವಿಡ್ರಾಲ್ ಮೆಥಡ್ ಅಂದರೆ ಏನು? ವಿಡ್ರಾ ಅಂದರೆ ತೆಗೆಯೋದು. ಸೊ ಈ ವಿಡ್ರಾಲ್ ಮೆಥಡ್ ಅನ್ನ ಕ್ವಾಯ್ಟಸ್ ಇಂಟರಪ್ಟಸ್ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ಆಕ್ಚುಲಿ ಫುಲ್ಲಿ ಈ ಪ್ರೊಸೆಸ್ ಮಾಡೋ ಬದಲು ಇಂಟರಪ್ಟ್ ಮಾಡ್ತಾ ಇದೀವಿ. ಇಂಟರಪ್ಟ್ ಅಂದ್ರೆ ನಾವು ಅದನ್ನ ಹೊರಗಡೆ ತೆಗೆದು ಅದನ್ನ ಹೊರಗಡೆ ಹಾಕ್ತಾ ಇದೀವಿ, ಸ್ಪರ್ಮ್ಸ್ ಅನ್ನ ಹೊರಗಡೆ ಬಿಡ್ತಾ ಇದ್ದೀವಿ. ಸೊ ಈ ಮೆಥಡ್ ಅನ್ನ ವಿತ್ ಡ್ರಾವಲ್ ಮೆಥಡ್, ಹೊರಗಡೆ ತೆಗೆಯುವಂತಹ ಮೆಥಡ್ ಅಂತ ಹೇಳ್ತಾ ಇರ್ತಾರೆ. ಸೊ ಇದು one of the contraceptive method. ಅಂದ್ರೆ ಈ ಗರ್ಭ ನಿಲ್ಬಾರ್ದು, ಹೊರಗಡೆನೆ ನಾವು ಶುಕ್ರಾಣುಗಳನ್ನ ತೆಗೆದು ಬಿಡ್ತೇವೆ, ವೀರ್ಯವನ್ನ ಹೊರಗಡೆನೆ ಬಿಟ್ಬಿಡ್ತೇವೆ. ಸೊ ವೀರ್ಯ ಹೊರಗಡೆ ಬಿಟ್ಟಾಗ ಈ ಗರ್ಭ ಧರಿಸುವಂತಹ ಚಾನ್ಸಸ್ ಕಡಿಮೆ ಅಂತ ಈ ಮೆಥಡ್ಸ್ ಅನ್ನ ಕೆಲವೊಂದ್ಸಲ ಜನರು ಫಾಲೋ ಮಾಡ್ತಾ ಇರ್ತಾರೆ. ಸೊ ಅಡ್ವಾಂಟೇಜ್ ಏನು ಈ ತರದ ಮೆಥಡ್ ಅನ್ನ ಫಾಲೋ ಮಾಡಿದ್ರೆ ಅಡ್ವಾಂಟೇಜ್ ಏನು? ಸೊ ಒಂದು ಅಡ್ವಾಂಟೇಜ್ ಅಂತ ಹೇಳಿದ್ರೆ ಇದು ಚೀಪ್ ಆಗಿರುತ್ತೆ. ಯಾವುದನ್ನು ನೀವು ಕಾಂಡಮ್ಸ್ ಎಕ್ಸೆಟ್ರಾ ಅಥವಾ ಗುಳಿಗೆ ಎಕ್ಸೆಟ್ರಾ ತೆಗೆದುಕೊಂಡು ಅದಕ್ಕೆ ದುಡ್ಡು ಹಾಕುವಂತ ಅವಶ್ಯಕತೆ ಇರೋದಿಲ್ಲ, ಏನು ನೀವು ಇದಕ್ಕೆ ಖರ್ಚು ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಒಂದನೇದು ಚೀಪ್ ಆಗತ್ತೆ. ಎರಡನೇದು, ಇದಕ್ಕೆ ಯಾವುದೇ ಒಂದು ಡಾಕ್ಟರಿನ ಚೀಟಿ ಬೇಡ, ನೀವು ಮೆಡಿಕಲ್ ಶಾಪಿಗೆ ಹೋಗ್ಕೊಂಡು ಕಾಂಡಮ್ಸ್ ಕೇಳಬೇಕು, ಆ ಥರದ ಮುಜುಗರ ಅವೆಲ್ಲ ಬೇಡವೇ ಬೇಡ. ಸೊ ಈಸಿಲಿ ಮಾಡಬಹುದು ಇದನ್ನ ಅಂತ ಹೇಳ್ಕೊಂಡು ಇದು ಎರಡನೇ ಅಡ್ವಾಂಟೇಜ್ ಆಗಿರುತ್ತೆ. ಮೂರನೇದು, ನಮಗೆ ಯಾವುದು ಸೈಡ್ ಇಫೆಕ್ಟ್ಸ್ ಇರಬಾರ್ದು. ಗುಳಿಗೆ ತಿಂದ್ರೆ ಈ ಥರದ್ದೆಲ್ಲ ಆಗತ್ತೆ, ವೇಟ್ ಗೇನ್ ಆಗತ್ತೆ, ಮುಂದೆ ಪ್ರೆಗ್ನೆನ್ಸಿ ಆಗೋದಿಲ್ಲ, ಅದು ಇದು ಅಂತ ಕೆಲವೊಂದು ಮಿಸ್ಕನ್ಸೆಪ್ಷನ್ಸ್ ಇರ್ತವೆ. ಕಾಂಡಮ್ಸ್ ಹಾಕಿದ್ರೆ ನಮಗೆ ಅದರಲ್ಲಿ ಪ್ಲೆಷರೇ ಸಿಗೋದಿಲ್ಲ, ಕಾಂಡಮ್ಸ್ ಸ್ಲಿಪ್ ಆಗ್ಬಿಡತ್ತೆ, ಕಾಂಡಮ್ಸ್ ಹರಿದು ಹೋಗ್ಬಿಡತ್ತೆ, ಕಾಂಡಮ್ಸ್ ಹಾಕಿದ್ರೆ ನಾವೇನ್ ಮಾಡ್ತಾ ಇದ್ದೇವೆ ಅಂತಾನೆ ನಮಗೆ ಅದರ ಪ್ಲೆಷರೇ ನಮಗೆ ಫೀಲ್ ಆಗ್ತಾ ಇಲ್ಲ. ಸೊ ಇವೆಲ್ಲ ಕಂಪೇರ್ ಮಾಡಿದ್ರೆ ಇದು ಎಷ್ಟೋ ಬೆಟರ್ ಮೆಥಡ್ ಇದೆ, ಸೈಡ್ ಇಫೆಕ್ಟ್ಸ್ ಇಲ್ಲ ಇದಕ್ಕೆ. ಸೊ ಸೈಡ್ ಇಫೆಕ್ಟ್ಸ್ ಇಲ್ಲ ಅಂದಾಗ ನಮಗೆ ಅದು ಒಂದು ಎಂತೂಸಿಯಾಸಮ್, ಒಂದು ಮೋಟಿವೇಶನ್ ಕೊಡುತ್ತೆ, ಓ ಇದು ಬಹಳ ಸೇಫ್ ಮೆಥಡ್, ನ್ಯಾಚುರಲ್ ಮೆಥಡ್ ಇದು ಅಂತ ಈ ಮೆಥಡ್ ಅನ್ನ ಫಾಲೋ ಮಾಡ್ತಾರೆ. ಈ ಮೆಥಡಿನ ಡಿಸ್ಅಡ್ವಾಂಟೇಜ್ ಏನು? ಈ ವಿಡ್ರಾವಲ್ ಮೆಥಡ್ ಮಾಡೋದ್ರಿಂದ ಡಿಸ್ಅಡ್ವಾಂಟೇಜ್ ಏನು? ಡಿಸ್ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಸಪೋಸ್ ನೂರು ಜನ ಈ ವಿಡ್ರಾವಲ್ ಮೆಥಡ್ ಅನ್ನ ಫಾಲೋ ಮಾಡ್ತಾ ಇದ್ರೆ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಪರ್ಸೆಂಟ್ ಜನರಿಗೆ ಪ್ರೆಗ್ನೆನ್ಸಿ ಆಗುವಂತ ಚಾನ್ಸಸ್ ಇರುತ್ತೆ. ನೀವು ಸ್ಪರ್ಮ್ ಅನ್ನ ಹೊರಗಡೆನೆ ಹಾಕಿದ್ರಿ, ವೀರ್ಯವನ್ನ ಒಳಗಡೆ ಇಜಾಕ್ಯುಲೇಟ್ ಮಾಡಲೇ ಇಲ್ಲ, ಬಟ್ ಸ್ಟಿಲ್ ಹಂಡ್ರೆಡ್ ಜನ ಈ ಮೆಥಡ್ ಅನ್ನ ಯೂಸ್ ಮಾಡಿದ್ರೆ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಪರ್ಸೆಂಟ್ ಇದರ ಫೇಲಿಯರ್ ರೇಟ್ ಇರುತ್ತೆ. ಸೊ ಡಿಸ್ಅಡ್ವಾಂಟೇಜ್ ಅಂದ್ರೆ high failure rate, twenty two to twenty four percent is a very high failure rate. ಈಗ ಕಾಂಡಮ್ಸ್ ಎಕ್ಸೆಟ್ರಾ ಯೂಸ್ ಮಾಡಿದ್ರೆ ಅದರ ಫೇಲಿಯರ್ ರೇಟ್ ಎಷ್ಟಿರುತ್ತೆ? ಒಂದು ಮೂರರಿಂದ ನಾಲ್ಕು ಪರ್ಸೆಂಟ್ ಇರ್ಬೋದು. ನೀವು ಕರೆಕ್ಟಾಗಿ ಯೂಸ್ ಮಾಡ್ತಾ ಇದ್ದೀರಾ ಅಂದಾಗ it is ninety seven to ninety eight percent effective. Whereas ಈ ವಿಡ್ರಾವಲ್ ಮೆಥಡ್ ಏನಿರುತ್ತೆ, it is only around seventy eight percent effective and twenty two to twenty four percent ಜನ can get pregnant after going for this withdrawal method. But ಅದು ಹೇಗಾಗತ್ತೆ ಮೇಡಮ್, ನಾವು ಹೊರಗಡೆನೇ ತೆಗೆದಿದ್ವಿ, ನಾವು ಅಲ್ಲಿ ಹಾಕ್ಲೇ ಇಲ್ಲ, ಅದು ಹೇಗೆ ಪ್ರೆಗ್ನೆನ್ಸಿ ಆಗ್ಬಿಡತ್ತೆ ಅಂತ ಬಹಳಷ್ಟು ಜನರಿಗೆ ಡೌಟ್ ಇರುತ್ತೆ. ಸಿ, ಈ ವಿಡ್ರಾವಲ್ ಮೆಥಡ್ ಏನಿದೆ, ನೀವು ಹೊರಗಡೆ ತೆಗೆಯೋಕ್ಕಿಂತ ಮೊದಲು ನೀವು ಉದ್ರೇಕಗೊಂಡಾಗ, ನೀವು ಈ ಲೈಂಗಿಕ ಕ್ರಿಯೆಯನ್ನ ಮಾಡ್ತಾ ಇದ್ದಾಗ ಈ ಪ್ರೀ ಇಜಾಕ್ಯುಲೇಟ್ ಅಂತ ಕೆಲವೊಂದು ದ್ರವಗಳು ಬರ್ತಾ ಇರ್ತವೆ. ಆ ದ್ರವಗಳಲ್ಲಿಯೂ ಸಹ ಈ ಸ್ಪರ್ಮ್ಸ್ ಇರ್ಬೋದು. ಆ್ಯಂಡ್ ಈ ಪ್ರೀಕಮ್ ಅಥವಾ ಈ ಪ್ರೀ ಇಜಾಕ್ಯುಲೇಟ್ ಏನಿರುತ್ತೆ ಅದರಲ್ಲಿ ಇರುವಂತಹ ಸ್ಪರ್ಮ್ಸ್, ಒಂದೇ ಒಂದು ಸ್ಪರ್ಮ್ ಸಾಕಾಗತ್ತೆ ಒಳಗಡೆ ಹೋಗಿ ಎಗ್ ಅನ್ನ ಫರ್ಟಿಲೈಸ್ ಮಾಡಕ್ಕೆ. ಸೊ ಆ ಪ್ರೀಕಮ್ ಇಂದ ಬರುವಂತ ಸ್ಪರ್ಮ್ಸ್ ಸಹ ಒಳಗಡೆ ಹೋಗುವಂತ ಚಾನ್ಸಸ್ ಇರುತ್ತೆ. So that is one of the reason why you know this method sometimes fails. ಬಹಳಷ್ಟು ಸಲ ನನಗೆ ಕೇಳ್ತಾ ಇರ್ತಾರೆ, ಬಟ್ ನಾವು ಹೊರಗಡೆನೆ ತೆಗೆದಿದ್ವಿ, ಬಟ್ ಹೇಗಾಯ್ತು ಅಂತ ಗೊತ್ತೇ ಆಗ್ಲಿಲ್ಲ, ಈಗ ತೆಗೆದ್ಬಿಟ್ರು ಆಗೋ ಚಾನ್ಸಸ್ ಇದೆಯಾ, ಏನಾದರೂ ಆಗಬಹುದಾ ಅಂತ. ಆಗುವ ಚಾನ್ಸಸ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಆಗೋದೇ ಇಲ್ಲ ಅಂತ ನಾವು ಹೇಳಕ್ಕಾಗೋದಿಲ್ಲ. Because of this reason, because precum ಅಲ್ಲಿ, ಪ್ರೀ ಇಜಾಕ್ಯುಲೇಟ್ ಅಲ್ಲಿಯೂ ಸಹ ಈ ಸ್ಪರ್ಮ್ಸ್ ಇರಬಹುದು ಆ್ಯಂಡ್ ಇದರಿಂದ ಸಹ ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಒಂದು ಟೈನಿ ಡ್ರಾಪ್ ಸಹ ಅಲ್ಲಿ ಹೋಗಿತ್ತು ಅಂದ್ರೆ, ನಿಮ್ಮ ಯೋನಿಯ ಹತ್ತಿರ ಹೋಗಿತ್ತು ಅಂದ್ರೂ ಚಾನ್ಸಸ್ ಇರುತ್ತೆ ದ್ಯಾಟ್ ಅದು ಪ್ರೆಗ್ನೆನ್ಸಿಯನ್ನ ಮಾಡಬಹುದು. ಇನ್ನೊಂದು ಡಿಸ್ಅಡ್ವಾಂಟೇಜ್ ಅಂದ್ರೆ ಲಾಟ್ ಆಫ್ ಸೆಲ್ಫ್ ಕಂಟ್ರೋಲ್ ಬೇಕಾಗತ್ತೆ. ಆ ಕ್ಲೈಮ್ಯಾಕ್ಸ್ ರೀಚ್ ಆಗಬೇಕಾದ್ರೆ ಅದನ್ನು ಹೊರಗಡೆ ವಿಡ್ರಾ ಮಾಡೋದಕ್ಕೂ ಸಹ ಲಾಟ್ ಆಫ್ ಸೆಲ್ಫ್ ಕಂಟ್ರೋಲ್ ಬೇಕಾಗತ್ತೆ. ಆಗ್ಲೂ ಒಂದೆರಡು ನಿಮಿಷದ ನೀವು ಟೈಮಿಂಗ್ ಅನ್ನ ಸರಿಯಾಗಿ ಪ್ಲಾನ್ ಮಾಡಲಿಲ್ಲ ಆದರೂ ಸಹ ಅದು ಫೇಲ್ ಆಗ್ಬಿಡ್ಬೋದು. ಸೊ ಇವು ಕೆಲವೊಂದು advantages and disadvantages of this withdrawal method. ಈ ಥರ ನಾವು ವಿಡ್ರಾವಲ್ ಮೆಥಡ್ ಅನ್ನ ಮಾಡಿದ್ವಿ, ನನ್ನ ಪಾರ್ಟ್ನರ್ ನಮ್ಮ ಯೋನಿಯಲ್ಲಿ ಈ ಇಜಾಕ್ಯುಲೇಟ್ ಅನ್ನ ಮಾಡಲೇ ಇಲ್ಲ, ಹೊರಗಡೆನೆ ಅವರು ಇಜಾಕ್ಯುಲೇಟ್ ಮಾಡಿದ್ರು, ಸೊ ಅವರಿಗೆ ಶ್ಯೂರ್ ಇದ್ದಾರೆ, ಬಟ್ ಸ್ಟಿಲ್ ನನಗೆ ಪ್ರೆಗ್ನೆನ್ಸಿ ಆಗಬಹುದಾ ಅಂತ ಕ್ವೆಶನ್ ಬರ್ತಾ ಇರುತ್ತೆ. Yes, chances of pregnancy are there because of the precum ಇರ್ಬೋದು, ಪ್ರೀ ಇಜಾಕ್ಯುಲೇಟ್ ಅಲ್ಲಿ ಫ್ಲೂಯಿಡ್ ಇರ್ಬೋದು, ಒಂದು ಸಣ್ಣ ಡ್ರಾಪ್ ಆಫ್ ಆ ಫ್ಲೂಯಿಡ್ ಇದ್ರೂ ಸಹ ಕೆಲವೊಮ್ಮೆ ಪ್ರೆಗ್ನೆನ್ಸಿ ಆಗುವಂತ ಚಾನ್ಸಸ್ ಇದೆ. ಸೊ ನಿಮ್ಗೆ ಶ್ಯೂರ್ ಇಲ್ಲ that you have completely ಹೊರಗಡೆನೆ ಇಜಾಕ್ಯುಲೇಟ್ ಆಗಿದೆ, ಆದ್ರೆ ಇಜಾಕ್ಯುಲೇಟ್ ಆಗಿದೆ ಅಂತ ಶ್ಯೂರ್ ಇದ್ರೂ ಎಲ್ಲೋ ಒಂದ್ ಕಡೆ ಹೆದರಿಕೆ ಇದೆ ಅಂದಾಗ The least what you can do ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಎಮರ್ಜೆನ್ಸಿ ಕಾಂಟ್ರಾಸೆಪ್ಟಿವ್ ಅನ್ನ ನೀವು ತಗೊಳ್ಬೋದು, ಒಂದು ಐ ಪಿಲ್ ಅನ್ನ ಅಟ್ಲೀಸ್ಟ್ ತಗೊಳ್ಬೋದು. So within three days of unprotected ಈ ಥರ ಸೆಕ್ಷುವಲ್ ಇಂಟರ್ಕೋರ್ಸ್. ಬಟ್ ಇದನ್ನ ನೀವು ಒಂದು ಹ್ಯಾಬಿಟ್ ಆಗಿ ಮಾಡ್ಕೊಳ್ಬಾರ್ದು. ಒನ್ಸ್ ಇನ್ ಅ ವೈಲ್ ಈ ಥರ ನಡೆದು ಹೋಯ್ತು ಆ್ಯಂಡ್ ನಿಮಗೆ ಹೆದರಿಕೆ ಇದೆ ಅಂದಾಗ ಮಾತ್ರ ನೀವು ಈ ಎಮರ್ಜೆನ್ಸಿ ಕಾಂಟ್ರಾಸೆಪ್ಟಿವ್ ಲೈಕ್ ಐಪಿಲ್ ಅನ್ನ ತೆಗೆದುಕೊಳ್ಬೋದು. ಬಟ್ ಸಪೋಸ್ ನೀವು ವಿಡ್ರಾವಲ್ ಮೆಥಡ್ ಅನ್ನನೇ ರೆಗ್ಯುಲರ್ಲಿ ಯೂಸ್ ಮಾಡ್ತಾ ಇದ್ದೀರಿ ಅಂದಾಗ ನಿಮಗೆ ಒಂದು ಬೇರೆ ಕಾಂಟ್ರಾಸೆಪ್ಟಿವ್ ಬ್ಯಾಕಪ್ ಇರಲೇಬೇಕು. ಅದು ಕಾಂಡಮ್ಸ್ ಆಗಿರ್ಬೋದು, ಪಿಲ್ಸ್ ಆಗಿರ್ಬೋದು, ಆ ಥರದ ಬ್ಯಾಕಪ್ ಇರಬೇಕು. That would be much more helpful because of the failure rate of this withdrawal method. ನಾನು ಯಾರ್ದೋ ಒಂದು ಲೇಡಿಯ ಜೊತೆ ಈ ಥರ ವಿಡ್ರಾವಲ್ ಮೆಥಡನ್ನು ಮಾಡಿದೆ, ನನಗೆ ಏಡ್ಸ್ ಬರುವಂಥ ಸಾಧ್ಯತೆ ಇದೆಯಾ ಇಲ್ವಾ ಅಂತ. ಸಿ, ಏಡ್ಸ್ ಅಥವಾ ಈ ಎಚ್ ಐ ವಿ ಹರಡಲಿಕ್ಕೆ ಏನು ಕಾರಣ ಇರುತ್ತೆ? ಸೊ ಎಚ್ ಐ ವಿ ನೀವು ವೀರ್ಯವನ್ನ ಇಜಾಕ್ಯುಲೇಟ್ ಮಾಡಿದ್ರೆ ಮಾತ್ರ ಎಚ್ ಐ ವಿ ಬರುತ್ತೆ, ವೀರ್ಯ ಇಜಾಕ್ಯುಲೇಟ್ ಮಾಡಲೇ ಇಲ್ಲ ಅಂದರೆ ಎಚ್ ಐ ವಿ ಬರೋದಿಲ್ಲ. ಇದು ಒಂದು wrong thought. So H I V ಹೇಗೆ ಬರುತ್ತೆ? ಎಚ್ ಐ ವಿ ಬರುತ್ತೆ through unprotected sexual intercourse. So ಈ ಥರ ಅಸುರಕ್ಷಿತ ಲೈಂಗಿಕ ಸಂಬಂಧವನ್ನು ನೀವು ಯಾವಾಗ ಮಾಡ್ತಾ ಇರ್ತೀರಾ, ನಿಮ್ಮ ಶಿಶ್ನ ಯೋನಿಯಲ್ಲಿ ಹೋಗಿರುತ್ತೆ. ಸಪೋಸ್ ಆ ಮಹಿಳೆಗೆ ಎಚ್ ಐ ವಿ ಇತ್ತು ಅಥವಾ ನಿಮಗೆ ಎಚ್ ಐ ವಿ ಇತ್ತು ಅಂದಾಗ ಒಂದ್ಸಲ ಈ ದ್ರವಗಳ ಎಕ್ಸ್ಚೇಂಜ್ ಏನಾಗತ್ತೆ, ದ್ರವಗಳ ಎಕ್ಸ್ಚೇಂಜ್ ಅಂದರೆ ನೀವು ಇಜಾಕ್ಯುಲೇಟ್ ಮಾಡಲೇಬೇಕಂತ ಅಲ್ಲ, ನೀವು ಎಂಟ್ರಿ ಆದಾಗ ನಿಮ್ಮ ಶಿಶ್ನ ಎಕ್ಸ್ಪೋಸ್ ಆಗಿರುತ್ತೆ, ಅವಳ ಯೋನಿಯ ದ್ರವಗಳು ಎಕ್ಸ್ಪೋಸ್ ಆಗಿರುತ್ತೆ, ಅಷ್ಟೇ ಸಾಕಾಗತ್ತೆ ಎಚ್ ಐ ವಿ ವೈರಸ್ಸಿಗೆ ಎಂಟ್ರಿಯನ್ನ ಪಡೆಯಲಿಕ್ಕೆ. ನೀವು ಇಜಾಕ್ಯುಲೇಟ್ ಮಾಡಿದ್ರೆ ಮಾತ್ರ ಅದು ಬರಬೇಕು ಅಂತ ಆ ರೀತಿ ಅದು ವರ್ಕ್ ಆಗೋದಿಲ್ಲ. ಸೊ ನೀವು ಇಜಾಕ್ಯುಲೇಟ್ ಮಾಡದೇ ಇದ್ರೂ ನೀವು ಸಹ ಎಚ್ ಐ ವಿ ಹರಡಬಹುದು. ಸೊ ಇನ್ನೊಂದು disadvantage of this withdrawal method ಅಂತ ಹೇಳಿದ್ರೆ, ಇದು ಯಾವುದೇ ಲೈಂಗಿಕವಾಗಿ ಹರಡುವಂತಹ ರೋಗದಿಂದ ನಿಮಗೆ ಪ್ರೊಟೆಕ್ಷನ್ ಅನ್ನ ಕೊಡ್ತಾ ಇರೋದಿಲ್ಲ, ಎಚ್ ಐ ವಿ ಇಂದ ಪ್ರೊಟೆಕ್ಷನ್ ಅನ್ನ ಕೊಡ್ತಾ ಇರೋದಿಲ್ಲ. ಸೊ ನಿಮ್ಗೆ ಈ ತರದ ಲೈಂಗಿಕವಾಗಿ ಹರಡುವಂತಹ ರೋಗಗಳು ಬರಬಾರ್ದು. ಅದು ಎಚ್ ಐ ವಿ ಇರ್ಬೋದು, ಹೆಪಟೈಟಿಸ್ ಬಿ ಇರ್ಬೋದು, ಎಚ್ ಸಿ ವಿ ಇರ್ಬೋದು, ಸಿಫಿಲಿಸ್ ಇರ್ಬೋದು. ಇವು ಯಾವುದೂ ಬರಬಾರ್ದು ಅಂದ್ರೆ ನೀವು ಮಾಡಬೇಕಾಗಿದ್ದೇನು, ಒಂದು ಕಾಂಡಮ್ ಅನ್ನ ಯೂಸ್ ಮಾಡೋದು. ಇದರಿಂದ ನಿಮ್ಗೆ ಈ ತರದ ರೋಗಗಳು ಬರುವಂತ ಚಾನ್ಸಸ್ ಕಡಿಮೆ ಆಗ್ತವೆ ಹೊರತುನುವೆ ನೀವು ನಿಮ್ಮ ಪಾರ್ಟ್ನರ್ ಇಂದ ಹೊರಗಡೆ ಇಜಾಕ್ಯುಲೇಟ್ ಮಾಡಿದ್ರೆ ಅದರಿಂದ ನಿಮ್ಗೆ ಎಚ್ ಐ ವಿ ಬರೋದಿಲ್ಲ ಅಂದ್ರೆ ನೀವು ಇದನ್ನ ರಾಂಗ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಾ. ಸೊ ಇನ್ನೊಂದು disadvantage of this withdrawal method is that it doesn't prevent, ಯಾವುದೇ ಒಂದು ಲೈಂಗಿಕವಾಗಿ ಹರಡುವಂತಹ ರೋಗಗಳು ಬರದೇ ಇರೋ ಥರ ಈ ಮೆಥಡ್ ಪ್ರೊಟೆಕ್ಷನ್ ಅನ್ನ ಕೊಡ್ತಾ ಇರೋದಿಲ್ಲ. So that is about the withdrawal method, the advantage as well as disadvantage. So be responsible, be safe. ಯಾವುದಾದ್ರೂ ಒಂದು ಪ್ರೊಟೆಕ್ಷನ್ ಅನ್ನ ಯೂಸ್ ಮಾಡಿ, that would save you from the future complications. Definitely ಇದು ಎಸ್ ಟಿ ಡಿಸಿಂದ ನಿಮಗೆ ಪ್ರೊಟೆಕ್ಷನನ್ನು ಕೊಡ್ತಾ ಇರೋದಿಲ್ಲ. So be careful and use protection. And unwanted ಪ್ರೆಗ್ನೆನ್ಸಿಯ rate ಸಹ around twenty two to twenty four percentage ಇರುತ್ತೆ ನೀವು ಈ ವಿಡ್ರಾಲ್ ಮೆಥಡನ್ನು ಯೂಸ್ ಮಾಡ್ತಾ ಇರುವಾಗ. Thank you so much for watching the video. Please like, share and subscribe the channel. Thank you.